ಸಾಯಂಕಾಲದ ಹೊತ್ತು ಗರ್ಗರಿಯಾಗಿ ಬಿಸಿ ಬಿಸಿಯಾಗಿ ಏನಾದ್ರು ತಿನ್ನೋಣ ಅಂತನ್ನುವಾಗ ಈ ಒಂದು ಕ್ಯಾಬೇಜ್ ಬೋಂಡ ಮಾಡ್ಬೋದು. ಕ್ಯಾಬೇಜ್ ಬೋಂಡ, ಎಲೆಕೋಸು ಬೋಂಡ ಮಾಡೋದಕ್ಕೆ ಒಂದು ಮೀಡಿಯಮ್ ಸೈಜ್ ಎಲೆಕೋಸು ತೊಗೊಂಡಿದ್ದೀನಿ. ಅದ್ರದ್ದು ಮೇಲಿಂದು ಸಿಪ್ಪೆ ಥರದ್ದು ಒಂದು ಎರಡು ಲೇಯರ್ ತೆಗೆದುಬಿಡಬೇಕು. ಯಾಕೆಂದರೆ ಏನೇ ಆದ್ರೂ ಡೈರೆಕ್ಟಾಗಿ ಅದಕ್ಕೆ ಪೆಸ್ಟಿಸೈಡ್ಸ್ ಎಲ್ಲ ಹಾಕಿರ್ತಾರಲ್ವ, ಅದು ತೆಗೆದುಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಕಟ್ ಮಾಡಿಕೊಂಡು ಚಾಪರಿಗೆ ಹಾಕ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ನಿಮಗೆ ಕೈನಲ್ಲೇ ಹೆಚ್ಚ್ಬೋದು ಅಂತಂದರೆ ಹೆಚ್ಕೊಳ್ಳಿ, ಇಲ್ಲ ಈಸಿಯಾಗಿ ಆಗಬೇಕು ಅಂದರೆ ಈ ಥರ ಚಾಪರಿಗೆ ಹಾಕ್ಕೊಂಡು ಹೆಚ್ಕೊಂಡ್ರೆ ನೋಡಿ ಸಣ್ಣದಾಗಿ ಆಗತ್ತೆ. ಇದ್ರ ಬದಲಿಗೆ ನೀವು ತುರ್ಕೊಳ್ಳೋಕ್ಕಾದರೆ ತುರಿದು ಮಾಡಬಹುದು. ಇದನ್ನು ಇದನ್ನು ಎಲ್ಲ ಫುಲ್ ಎಲೆಕೋಸನ್ನು ಬಳಸಿದ್ದೀನಿ ನಾನು, ಒಂದು ಎಲೆಕೋಸು ಪೂರ್ತಿ. ಯಾಕಂದರೆ ಬೋಂಡ ಅಲ್ವಾ, ಎಷ್ಟಿದ್ರೂ ಸಾಲಲ್ಲ. ಸೊ ಇದಕ್ಕೆ ಜಾಸ್ತಿ ಹಿಟ್ಟೆಲ್ಲ ಸೇರಿಸಲ್ಲ, ಹಾಗಾಗಿ ನಾನು ಇದನ್ನು ನೋಡಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಖಾರಕ್ಕೆ ಬೇಕಾಗಿರೋಷ್ಟು ಖಾರದ ಪುಡಿ, ನಾನಿಲ್ಲಿ ಮೂರು ಚಮಚದಷ್ಟು ಖಾರದ ಪುಡಿ ಬಳಸ್ತಾ ಇದ್ದೀನಿ. ಇದೇನು ಅಂತಂದರೆ ಎಲೆಕೋಸು ಉಪ್ಪು ಖಾರ ಎಲ್ಲ ಹೀರ್ಕೊಂಡ್ಬಿಡುತ್ತೆ, ಅದಾದಮೇಲೆ ಡೀಪ್ ಫ್ರೈ ಆಗುತ್ತಲ್ವಾ, ಸೊ ಚೆನ್ನಾಗಿ ಅದು ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿ ಅದು ಹೀರ್ಕೊಂಡ್ಮೇಲೆ ಸಪ್ಪೆ ಆಗಲ್ಲ, ರುಚಿಯಾಗತ್ತೆ. ಆಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ನಾನು ಒಂದು ಮುಕ್ಕಾಲು ಚಮಚದ ಹತ್ತತ್ರ ಉಪ್ಪು ಹಾಕಿದ್ದೀನಿ, ಪುಡಿ ಉಪ್ಪು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಜೀರಿಗೆ ಪುಡಿ ಬಳಸಿದ್ದೀನಿ, ಬೇರೆ ಏನು ಮಸಾಲೆ ಹಾಕಿಲ್ಲ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ಆಮೇಲೆ ನೋಡಿ ಒಂದೇ ಒಂದು ಬಟ್ಲಷ್ಟು, ಒಂದು ಮೀಡಿಯಮ್ ಸೈಜ್ ಬಟ್ಲಷ್ಟು, ಒಂದು ಬಟ್ಲಷ್ಟು ಕಡಲೆ ಹಿಟ್ಟು, ಆಮೇಲೆ ಒಂದು ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟು ಇವಾಗ ಸೇರಿಸ್ತಾ ಇದ್ದೀನಿ. ಅಕಸ್ಮಾತ್ ನನಗೆ ಮತ್ತೆ ಬೇಕು ಅಂತಂದರೆ ಅದನ್ನು ಆಮೇಲೆ ಅಕ್ಕಿ ಹಿಟ್ಟನ್ನು ಮತ್ತೆ ಆ್ಯಡ್ ಮಾಡ್ತೀನಿ. ಇದನ್ನು ಹೀಗೆ ಡ್ರೈ ಆಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಹಿಡಿಯಷ್ಟು ನೀರು ಚುಮ್ಕಿಸ್ಕೊಂಡು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಎಲ್ಲ ಕಡೆಯಿಂದನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಉಪ್ಪು ಖಾರ ಎಲ್ಲ ಹಿಡಿಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಅವನ ಎಲೆಕೋಸು ಸ್ವಲ್ಪ ನೀರು ಬಿಡುತ್ತಲ್ವ, ಆ ನೀರು ಬಿಡ್ತಾ ಬಿಡ್ತಾ ಅದು ಕ್ಲೀನಾಗಿ ಕಲಿಸ್ಕೊಳ್ಳುತ್ತೆ. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ನೋಡಿ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ನೀರು ಬೇಡ ಅಂತ ಅನ್ಸಿದ್ರೆ ನೀರೇ ಹಾಕೋಕ್ಕೆ ಹೋಗಬೇಡಿ. ಅಕಸ್ಮಾತ್ ಸ್ವಲ್ಪ ನಿಮಗೆ ಬೈಂಡಿಂಗ್ ಸಿಗ್ತಾ ಇಲ್ಲ ಅಂತಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಎರಡು ಚುಮ್ಕ್ ಎರಡು ಹಿಡಿಯಷ್ಟು ಚುಮ್ಕಿಸಿದ್ದೀನಿ ಅಷ್ಟೇ ನೀರು ನಾನು. ಅಷ್ಟು ಹಾಕ್ಬಿಟ್ಟು ಸುಮ್ಮನೆ ಎಲ್ಲ ಕಡೆಯಿಂದ ಕಲ್ಸ್ಕೊತಾ ಬರಬೇಕು. ಹೇಗೆ ಅಂತಂದರೆ ಇದು ಉಂಡೆ ಮಾಡೋಕ್ಕಾಗೋ ಥರ ಮಾಡ್ಕೋಬೇಕು, ಗಟ್ಟಿಯಾಗಿರಬೇಕು ಹಿಟ್ಟು. ತೆಳುವಾಗಿ ಮಾಡ್ಕೋಬೇಡಿ, ತೆಳುವಾಗಿ ಮಾಡಿಕೊಂಡ್ರೆ ಅದು ಶೇಪ್ ಬರಲ್ಲ, ಆಮೇಲೆ ನಿಮಗೆ ಗರ್ಗರಿಯಾಗಿ ಆಗಲ್ಲ. ಚೆನ್ನಾಗಿ ಗಟ್ಟಿಯಾಗಿ ಎಲ್ಲ ಕಡೆಯಿಂದನೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ತುಂಬ ಪುಡಿ ಪುಡಿ ಅನ್ನಿಸ್ತಾ ಇದೆ ಅಂತಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಅಥವಾ ತುಂಬ ನೀರು ಅನ್ನಿಸ್ತಾ ಇದೆ ಅಂತಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎರಡೂ ಹಾಕೋದ್ರಿಂದ ಗರ್ಗರಿಯಾಗೂ ಆಗುತ್ತೆ, ಹಾಗೆಯೇ ತುಂಬ ಟೇಸ್ಟಿಯಾಗೂ ಆಗುತ್ತೆ. ಆಮೇಲೆ ಇದಕ್ಕೆ ನೀವು ಬೇಕಾದರೆ ಕಾರ್ನ್ಫ್ಲೋರ್ನು ಸೇರಿಸಬಹುದು, ನಾನೇನು ಬಳಸಿಲ್ಲ, ನಾನು ಮನೆಯಲ್ಲೇ ಇರುವಂತಹ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಬಳಸ್ಬಿಟ್ಟು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಇದೆ. ಇವಾಗ ಸ್ವಲ್ಪ ನೀರಿನಂಶ ಜಾಸ್ತಿ ಮತ್ತು ಹಿಟ್ಟೇನು ಇಲ್ವೇನೋ ಅನ್ನೋ ಹಂಗೆ, ಸ್ವಲ್ಪ ತರಕಾರಿನೇ ಜಾಸ್ತಿ ಅನ್ನೋ ಹಂಗೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಾನು ಒಂದು ಚೂರೇ ಚೂರು ಅಕ್ಕಿ ಹಿಟ್ಟು ತೆಗೆದಿದ್ನಲ್ವ, ತೆಗೆದಿಟ್ಟಿದ್ದನ್ನು ಸೇರಿಸ್ಕೊಂಬಿಟ್ಟು ಕಲಿಸ್ಕೊತಾ ಇದ್ದೀನಿ. ನಿಮಗೆ ತರಕಾರಿ ಬರೀ ಎಲೆಕೋಸು ಜಾಸ್ತಿ ಸಿಗೋ ಹಾಗೆ ಇಷ್ಟ ಆಗುತ್ತೆ ಅಂತಂದರೆ ಆ ಥರನೂ ನೀವು ಹಾಗೆ ಪ್ಲೇನಾಗಿ ಹಾಗೇನೂ ಮಾಡ್ಕೋಬೋದು. ನಾನು ಇನ್ನು ಚೂರೇ ಚೂರು ಅಕ್ಕಿ ಹಿಟ್ಟು ಉಳಿಸಿದ್ನಲ್ಲ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಒಂದು ಕರೆಕ್ಟ್ ಹದಕ್ಕೆ ಸೇ ಕಲಿಸ್ಕೊಂಬಿಟ್ಟು ಅದಾದಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ನೀವು ಫಸ್ಟ್ಗೇನೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಬಿಟ್ರು ಮಾಡ್ಕೋಬೋದು, ಕಲಿಸ್ಕೋಬೋದು. ನಾನಿಲ್ಲಿ ಒಂದು ರೌಂಡ್ ಎಲ್ಲದನ್ನು ಕಲಿಸ್ಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿಕೊಂಡು ನಿಮಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಗಟ್ಟಿಯಾಗಿರೋಂಥ ಹಿಟ್ಟು ರೆಡಿ ಮಾಡಿಕೊಂಡು ಅದರಿಂದ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೋಬೇಕು ನೀವು. ನೋಡಿ, ಈ ಥರ ಇರಲಿ ಕನ್ಸಿಸ್ಟೆನ್ಸಿ, ಅತಿ ತೆಳುವಾಗಿ ಮಾಡ್ಕೊಳ್ಳೋದು ಬೇಡ. ಮತ್ತು ಅದು ತುಂಬ ಹೊತ್ತಿಟ್ಟರೆ ನೀರು ಬಿಡುತ್ತೆ, ಹಾಗಾಗಿ ಕಲಸಿದ ತಕ್ಷಣ ನೀವು ಮಾಡಿಕೊಂಡ್ರೆ ಒಳ್ಳೆಯದು. ಆಮೇಲೆ ಸಣ್ಣ ಸಣ್ಣ ಗೋಲಿ ಗಾತ್ರ, ಒಂದು ಉಂಡೆ ಗಾತ್ರದಲ್ಲಿ ಮಾಡ್ಕೊಳ್ಳಿ. ಆ ಉಂಡೆಗಳು ಕಟ್ಕೊಂಡು ಒಂದು ತಟ್ಟೆನಲ್ಲಿ ರೆಡಿ ಮಾಡಿ ಇಟ್ಕೊಂಬಿಡಿ. ಆಮೇಲೆ ಒಟ್ಟಿಗೆ ನೀವು ಕರಿಯೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಈ ಕಡೆ ಉಂಡೆ ಮಾಡ್ಕೊಳ್ತಾ ಇದ್ದರೆ ಎಣ್ಣೆ ಕಾಯೋ ಅಷ್ಟೊತ್ತಿಗೆ ಉಂಡೆಗಳೆಲ್ಲ ರೆಡಿ ಆಗಿಬಿಡುತ್ತೆ. ಒಂದು ಪ್ಲೇಟಷ್ಟು ಉಂಡೆ ಒಂದು ಸರ್ತಿಗೆ ಹಿಡೀತು ಅಂತಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಉಂಡೆ ಅಷ್ಟು ನನ್ನ ಬಾಣಲೆನಲ್ಲಿ ಹಿಡೀತು. ನಿಮಗೆ ಸಣ್ಣ ಬಾಣಲೆ ಇಟ್ಕೊಂಡಿದ್ರೆ ಅಥವಾ ನೀವು ಇನ್ನೂ ದೊಡ್ಡ ಬಾಣಲೆ ಇಟ್ಕೊಂಡಿದ್ರೆ ವೇರಿ ಆಗುತ್ತೆ. ನೋಡಿಕೊಂಡು ನೀವು ನಿಮ್ಗೆ ಸೈಜ್ ತಕ್ಕನಾಗೆ ಮಾಡ್ಕೊಳ್ಳಿ. ಆಮೇಲೆ ಉಂಡೆಗಳನ್ನ ನೀವು ತುಂಬ ದೊಡ್ಡದಾಗಿ ಮಾಡೋಕ್ಕೆ ಹೋಗಬೇಡಿ. ಯಾಕೆಂತಂದರೆ ದೊಡ್ಡ ಉಂಡೆ ಮಾಡಿಬಿಟ್ರೆ ಒಳಗೆಲ್ಲ ಚೆನ್ನಾಗಿ ಬೇಯಲ್ಲ. ನೀವು ಎಷ್ಟೊತ್ತು ಬೇಯಿಸಿದ್ರೂ ಒಳಗೆ ಒಂಥರ ಹಸಿನೇನೋ ಅನಿಸುತ್ತೆ. ಹಾಗಾಗಿ ನೀವು ಒಂದು ಮೀಡಿಯಮ್ ಸೈಜು, ಈ ಗೋಬಿ ಮಂಚೂರಿಗೆ ಮಾಡ್ತಾರಲ್ವ ಆ ಥರ ಒಂದು ಮೀಡಿಯಮ್ ಸೈಜ್ ಉಂಡೆ ಮಾಡಿಕೊಂಡ್ರೆ ಸಾಕು. ಆ್ಯಕ್ಚುಲಿ ನೀವು ಗೋಬಿ ಮಂಚೂರಿನೇ ಈ ಥರ ಮಾಡಿಕೊಂಡು ಇದಕ್ಕೆ ಸಾಸಸ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಟಾಸ್ ಮಾಡಿದ್ರೆ ಗೋಬಿ ಮಂಚೂರಿಗೆ ಬೇಸ್ ಮಾಡ್ಕೊಳ್ಳೋಂಥ ಪಕೋಡ ಥರನೂ ಆಗುತ್ತೆ ಇದು. ನಾನು ಸ್ವಲ್ಪ ಡಿಫ್ರೆಂಟಾಗಿ ಬರೀ ಇದನ್ನೇ ತಿನ್ನೋ ಥರದ್ದನ್ನು ಮಾಡ್ತಾಯಿದ್ದೀನಿ. ಆಮೇಲೆ ನೋಡಿ, ಫಸ್ಟಿಗೆ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಒಂದು ಫೋರ್ ಹಂಡ್ರೆಡ್ ಎಮ್ ಎಲ್ ಅಷ್ಟು. ಅದಾದಮೇಲಿಂದ ಇಲ್ಲಿ ಎಲ್ಲ ಉಂಡೆಗಳು ರೆಡಿ ಮಾಡ್ಕೊಂಡಿರೋದನ್ನು ಒಂದೊಂದೇ ಎಣ್ಣೆಗೆ ಬಿಡ್ತೀನಿ. ಅದಕ್ಕೆ ಮುಂಚೆ ಎಣ್ಣೆ ಕಾದಿದೆಯೋ ಇಲ್ವೋ ನೋಡೋದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಎಣ್ಣೆಗೆ ಹಾಕ್ಬಿಟ್ಟು ನೋಡಿದ್ರೆ ಅದು ಹಾಕಿದ ತಕ್ಷಣ ಮೇಲೆ ಎದ್ದು ಬರಬೇಕು. ಅಂದರೆ ತಳ ಕಂಟ್ಕೊಳ್ದಿರ ನೀಟಾಗಿ ಮೇಲಕ್ಕೆ ಬಂದರೆ ಎಣ್ಣೆ ಕರೆಕ್ಟಾಗಿ ಕಾದಿದೆ ಅಂತ. ಆ ಕನ್ಸಿಸ್ಟೆನ್ಸಿ, ಆ ಆ ಟೆಂಪ್ರೇಚರ್ ನೋಡಿಕೊಂಡು ನೀವು ಆಮೇಲೆನೇ ಉಂಡೆಗಳನ್ನ ಹಾಕ್ಕೋಬೇಕು. ನಿಧಾನವಾಗಿ ಒಂದೊಂದನ್ನೇ ಬಿಡ್ತಾ ಹೋಗಿ. ಎಣ್ಣೆ ಜಾಸ್ತಿ ಇರುವಾಗ ಜಾಸ್ತಿ ಉಂಡೆಗಳನ್ನು ನೀವು ಒಟ್ಟಿಗೆ ಕರಿಯೋಕ್ಕೆ ಹಾಕಿದ್ರೆ ಆವಾಗ ನಿಮಗೆ ಉಂಡೆಗಳು ಈ ಪಕೋಡ ಆಗಲಿ ಬೋಂಡ ಆಗಲಿ ಯಾವುದಾದ್ರೂ ಅದು ಎಣ್ಣೆ ಜಾಸ್ತಿ ಕುಡಿಯಲ್ಲ. ಜಾಸ್ತಿ ಎಣ್ಣೆ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದು ನಾಲ್ಕು ಐದು ಹಾಕ್ಬಿಟ್ಟು ಕರೆದ್ರೆ ನಿಮಗೆ ಟೈಮು ವೇಸ್ಟು, ಜೊತೆಗೆ ಆ ಎಣ್ಣೆನೂ ತುಂಬ ಕುಡಿಯುತ್ತೆ ಪಕೋಡ ಆಗಲಿ ಬೋಂಡ ಆಗಲಿ ಎಲ್ಲದನ್ನು. ಸೊ ಅದಕ್ಕೆ ತಕ್ಕನಾಗೆ ಪೂರ್ತಿ ಬಾಣಲೆ ಹಿಡಿಯೋವರೆಗೂ ನೀವು ಬೋಂಡದು ಇದನ್ನು ಹಾಕ್ತಾ ಹೋಗ್ಬೋದು.
ಎಲೆಕೋಸು ಬೋಂಡ ಏನು ಅಂತಂದರೆ ತುಂಬ ಟೇಸ್ಟಿಯಾಗುತ್ತೆ, ಗರ್ಗರಿಯಾಗತ್ತೆ, ಮತ್ತು ಯಾವುದರಿಂದ ಮಾಡಿರೋದು ಅಂತ ಗೊತ್ತೇ ಆಗಲ್ಲ. ಕೆಲವ್ರಿಗೆ ಇದು ಪರಿಚಯ ಇರಲ್ಲ ನೋಡಿ, ಅಂಥವ್ರಿಗೆ ಮಾಡಿಕೊಟ್ರೆ ಇದು ಯಾವುದರಿಂದ ಮಾಡಿರೋದು ಹೇಳಿ ಅಂತಂದರೆ ಟೇಸ್ಟ್ ಸಹ ಗೊತ್ತಾಗಲ್ಲ. ಯಾಕಂದರೆ ಎಣ್ಣೆಲಿ ಕರೆದ ಮೇಲೆ ಅದು ತುಂಬ ಕ್ರಿಸ್ಪಿಯಾಗಿ ಸಖತ್ತಾಗತ್ತೆ. ಆಮೇಲೆ ನೋಡಿ, ಇನ್ನೂ ನಾನು ಹಾಕ್ಬೋದಾಗಿತ್ತು, ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ, ಪರವಾಗಿಲ್ಲ ಅಂತಂದ್ಬಿಟ್ಟು. ಅದೇನು ಅಂದರೆ ಕರಿತಾ ಕರಿತಾ ಸ್ವಲ್ಪ ಶ್ರಿಂಕ್ ಆಗುತ್ತಲ್ವ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಚಿಕ್ಕ ಬಾಣಲೆ ಇಟ್ಕೊಂಡ್ರೆ ಒಂದು ಹತ್ತು ಹನ್ನೆರಡು ಒಟ್ಟಿಗೆ ಹಾಕ್ಕೊಂಡು ಕರ್ಕೊಳ್ಳಿ. ಈ ಥರ ನೀವು ಸಿ ಸಣ್ಣ ಊರಿನಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕು. ಆ ಫಸ್ಟಿಗೆ ಹಾಕಿದ ತಕ್ಷಣ ಅಲ್ಲಾಡ್ಸೋಕ್ಕೆ ಹೋಗಬೇಡಿ. ಆ ಥರ ನೀವು ಕೈ ಹಾಕಿಬಿಟ್ರೆ ಆವಾಗಲೇ ಅದು ಉಂಡೆ ಮಾಡಿರ್ತೀರಲ್ಲ ಅದೆಲ್ಲ ಬಿಟ್ಕೊಂಬಿಡುತ್ತೆ. ಹಾಗಾಗಿ ನೀವು ಅದು ಚೆನ್ನಾಗಿ ಒಂದು ಕಡೆ ಚೆನ್ನಾಗಿ ಫ್ರೈ ಆಗಲಿ, ಅದಾದಮೇಲಿಂದನೇ ತಳ ಬಿಡಿಸಿ. ನಾನು ಇಲ್ಲಿ ಸ್ಟೀಲ್ದು ಬಳಸ್ತಾ ಇರೋದ್ರಿಂದ ತಳಕ್ಕೆ ಸ್ವಲ್ಪ ಅಂಟ್ದಂಗೆ ಅನಿಸುತ್ತೆ, ಬಟ್ ಅದನ್ನು ಬಿಡಿಸ್ಕೊಂಬಿಟ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಗರ್ಗರಿಯಾಗತ್ತೆ. ನಾನು ನಿಧಾನವಾಗಿ ಅದನ್ನೆಲ್ಲ ಬಿಡಿಸ್ಕೊಂಬಿಟ್ಟು ನೀವು ನೀಟಾಗಿ ಕರ್ಕೋಬೇಕು. ಎರಡೂ ಕಡೆಯೂ ಗೋಲ್ಡನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಕರಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಒಂದು ಐದರಿಂದ ಎಂಟು ನಿಮಿಷದ ಮೇಲೆ ಬೇಕು ಒಂದು ಉಬ್ಬೆ ಕ ಕರಿಯೋದಕ್ಕೆ. ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಿದ್ದೀನಲ್ವ, ಸೊ ನನಗೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಯಿತು. ನೀವು ಕಮ್ಮಿ ಕ್ವಾಂಟಿಟಿನಲ್ಲಿ ಕರಿತಾ ಇದ್ದರೆ ಬೇಗ ಆಗಬಹುದು, ಬಟ್ ಒಳಗೆಲ್ಲ ಚೆನ್ನಾಗಿ ಬೇಯೋವರೆಗೂ ನೀವು ಚೆನ್ನಾಗಿ ಕರಿಬೇಕು. ಆಮೇಲೆ ಜಾ ಜೋರು ಉರಿನಲ್ಲಿ ಇಟ್ಬಿಡಬೇಡಿ. ಜೋರು ಉರಿನಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಆಚೆ ಎಲ್ಲ ಬೆಂದಿರುತ್ತೆ, ಒಳಗೆಲ್ಲ ಸಸಕ್ಲಾಗಿ ಹಾಗೇ ಇರುತ್ತೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಒಂದೊಂದು ಸತಿ ನೀವು ಯಾವ್ದನ ಆಗಿರೋದಿದ್ದರೆ ತುಂಬ ಫ್ರೈ ಆಗಿದೆ, ಕರೆಕ್ಟಾಗಿ ಆಗಿದೆ ಅಂತ ಅನ್ಸಿದ್ರೆ ಅದನ್ನು ಮಧ್ಯದಲ್ಲಿ ತೆಕ್ಕೋಬೋದು. ಯಾಕಂದರೆ ನಾವು ಒಂದಾದ್ಮೇಲೆ ಒಂದು ಹಾಕ್ತಾ ಇರ್ತೀವಲ್ವ, ಮೊದಲಿಗೆ ಹಾಕಿದ್ದು ಫಸ್ಟು ರೆಡಿ ಆಗಿಬಿಡುತ್ತೆ. ಅದನ್ನು ನೋಡಿಕೊಂಡು ನೀವು ಫ್ರೈ ಎಲ್ಲ ಕಡೆಯೂ ಹೊರಳಿಸ್ಕೊಂಡು ಹೊರಳಿಸ್ಕೊಂಡು ಫ್ರೈ ಮಾಡಿಕೊಂಡು ಅದಾದಮೇಲಿಂದ ಎಲ್ಲದನ್ನು ತೆಕ್ಕೊಂಡು ರೆಡಿ ಮಾಡ್ಕೋಬೋದು. ಇದಕ್ಕೆ ನಂಚ್ಕೊಳ್ಳೋಕ್ಕೆ ಅಂತ ಆ್ಯಕ್ಚುಲಿ ಏನೂ ಬೇಕಾಗಲ್ಲ. ಉಪ್ಪು ಖಾರ ಹಾಕಿರ್ತೀವಲ್ವ, ಬೋಂಡ ಪಕೋಡ ಥರ ತುಂಬ ರುಚಿಯಾಗಿ ಹಾಗೆ ತಿನ್ಬಿಡ್ಬೋದು. ಬೇಕು ಅಂತಂದರೆ ನೀವು ಗ್ರೀನ್ ಚಟ್ನಿನೋ ಅಥವಾ ರೆಡ್ ಚಟ್ನಿನೋ ಯಾವುದನ್ನ ಒಂದನ್ನು ಮಾಡಿ ಕೊಡಬಹುದು. ಹೀಗೆ ತಿನ್ನೋಕ್ಕೂ ಬಹಳ ಸೂಪರಾಗಿರುತ್ತೆ. ನೋಡಿ, ಇದು ಮೇಲೆ ಮತ್ತು ಎಣ್ಣೆ ಏನು ಅಂದರೆ ದೊಡ್ಡ ದೊಡ್ಡ ಗುಳ್ಳೆಗಳು ಬರ್ತಾ ಇರುತ್ತಲ್ವ, ಕರಿತಾ ಕರಿತಾ ಗುಳ್ಳೆಗಳೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಅಷ್ಟಾಗೋವರೆಗೂ ಫ್ರೈ ಮಾಡಿದ್ರೆ ನೀವು ಚೆನ್ನಾಗಿ ಅದು ಗರ್ಗರಿಯಾಗಿ ಆಗಿದೆ ಅಂತ. ಯಾವುದಾದ್ರೂ ನೀವು ಬೋಂಡ ಪಕೋಡ ಮಾಡುವಾಗ ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡಬೇಕು. ಅರ್ಜೆಂಟಲ್ಲಿ ತೆಗೆದ್ರೆ ರುಚಿ ಇರಲ್ಲ. ಸೊ ನೋಡಿಕೊಂಡು ನಿಧಾನವಾಗಿ ಮಾಡ್ಕೊಳ್ಳಿ. ಆಮೇಲೆ ಎಲ್ಲದನ್ನು ತೆಕ್ಕೊಂಬಿಟ್ಟು ಸರ್ವ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರುವಂಥ ಪಕೋಡ ಮಾಡಿದ್ಯಾ, ಏನು ಸೂಪರಾಗಿದೆ, ವಾವ್, ನನಗಂತೂ ತುಂಬ ಇಷ್ಟನಪ್ಪ ಅಂತ ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ಒಂದೊಂದು ಒಬ್ಬೆ ಒಬ್ಬೊಬ್ರು ಆರಾಮಾಗಿ ತಿಂದ್ಬಿಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ನೀವು ಇನ್ನೊಂದು ಒಬ್ಬೆ ರೆಡಿ ಆಗೋಕ್ಕೆ ಮುಂಚೆನೇ ಆಗೋೇ ಹೋಯ್ತು, ಖಾಲಿನೇ ಆಗೋಯ್ತು ಅಂದ್ಬಿಡ್ತಾರೆ. ಆ ಥರ ತುಂಬ ರುಚಿಯಾಗತ್ತೆ ಮಾತ್ರ. ಈ ತ ಇದಕ್ಕೆ ನೀವು ಬೇರೆ ಮಸಾಲೆ ಏನಾದರೂ ಹಾಕ್ಕೋಬೇಕು ಅಂತ ಅನ್ಸಿದ್ರೆ ಅದನ್ನು ಸೇರಿಸ್ಕೋಬಹುದು. ಹೊರಳಿಸ್ಕೊಂಡು ಹೊರಳಿಸ್ಕೊಂಡು ಚೆನ್ನಾಗಿ ನೀವು ಇದನ್ನು ಫ್ರೈ ಮಾಡ್ಕೊಳ್ಳೋದು ಮಾತ್ರ ಖಂಡಿತ ಮಿಸ್ ಮಾಡಬೇಡಿ.
ಆಮೇಲೆ ಇದನ್ನೆಲ್ಲ ತೆಕ್ಕೊಂಬಿಟ್ಟು ಸರ್ವ್ ಮಾಡಿಬಿಡೋದು. ನೋಡಿ, ಒಂದು ಸರ್ತಿಗೆ ಒಂದು ಹದಿನೈದು ಇಪ್ಪತ್ತು ಉಂಡೆ ಅಂತೂ ಆರಾಮಾಗಿದೆ. ನೋಡಿದ್ರೆ ಇವಾಗಲೇ ತಿನ್ನಬೇಕು ಅನ್ಸೋ ಥರ ಆಗಿದೆ ಅಲ್ಲ. ನೋಡಿ, ತುಂಬ ಚೆನ್ನಾಗಾಗುತ್ತೆ. ನೀವು ಇದನ್ನು ಖಂಡಿತ ಮಾಡಿಕೊಂಡು ಟ್ರೈ ಮಾಡಲೇಬೇಕು. ನೋಡಿ, ಪುಟ್ ಪುಟಾಣಿ ಉಂಡೆ ಮಾಡಿದ್ದೀನಿ ನೋಡಿ. ಆಮೇಲೆ ಸಖತ್ತಾಗಿದೆ ನೋಡಿ. ಓಪನ್ ಮಾಡಿದ್ರೂ ಅಷ್ಟೇ ಒಳಗೆಲ್ಲ ಚೆನ್ನಾಗಿ ಬೆಂದಿದೆ. ರೆಸಿಪಿ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ.